ಮಂಗಳೂರಿನ ಕ್ಯಾಥೋಲಿಕ್ ಶಿಕ್ಷಣ ಮಂಡಳಿಯ ಅಧೀನಕ್ಕೊಳಪಟ್ಟ ಪುತ್ತೂರಿನ ಸಂತ ಫಿಲೋಮಿನಾ ಕಾಲೇಜು ಕರ್ನಾಟಕ ಸರ್ಕಾರದ ಅನುಮೋದನೆಯೊಂದಿಗೆ ಮಂಗಳೂರು ವಿಶ್ವವಿದ್ಯಾಲಯ ಮತ್ತು ಯುಜಿಸಿಯಿಂದ ಮಂಗಳೂರು ವಿಶ್ವವಿದ್ಯಾನಿಲಯದ ಅಧೀನಕ್ಕೊಳಪಟ್ಟ ಸ್ವಾಯತ್ತ ಕಾಲೇಜು ಎಂದು ಘೋಷಿಸಲ್ಪಟ್ಟ ಹಿನ್ನೆಲೆಯಲ್ಲಿ ಇಂದು ಕಾಲೇಜಿನ ಸಭಾಂಗಣದಲ್ಲಿ ಸ್ವಾಯತ್ತ ಸ್ಥಾನಮಾನದ ಉದ್ಘಾಟನೆ ಸಮಾರಂಭವನ್ನು ಸಂಭ್ರಮದಿಂದ ಆಯೋಜಿಸಲಾಯಿತು. ಕಾರ್ಯಕ್ರಮವನ್ನ ದೀಪ ಬೆಳಗಿಸಿ ಉದ್ಘಾಟಿಸಿದ ಬೆಂಗಳೂರು ಮಹಾನಗರ ಮೆಟ್ರೋಪಾಲಿಟನ್ ಧರ್ಮ ಪ್ರಾಂತ್ಯದ ಆರ್ಚ್ ಬಿಷಪ್ ಪರಮಪೂಜ್ಯ ಡಾಕ್ಟರ್ ಪೀಟರ್ ಮಚೋದಾರದವರು ತಮ್ಮ ಆಶೀರ್ವಚನದ ನುಡಿಗಳಲ್ಲಿ ಮಾತನಾಡಿ, ಜನರು ವಿಮರ್ಶಾತ್ಮಕ ಚಿಂತನೆ, ಜೀವನ ಪರ್ಯಂತ ಕಲಿಕೆಯ ಬಗ್ಗೆ ಒಲವು, ಸಮರ್ಪಕ ಸಂವಹನ ಹಾಗೂ ಆವಿಷ್ಕಾರಕ್ಕೆ ಕಾರಣವಾಗುವಂತಹ ಶಿಕ್ಷಣ ದೊರೆತಲ್ಲಿ ಇತಿಹಾಸವನ್ನ ಸೃಷ್ಟಿಸಬಹುದು ಎಂದು ಹೇಳಿ ಕಾಲೇಜಿಗೆ ಸಂಬಂಧಿಸಿದ ಎಲ್ಲಾ ವ್ಯಕ್ತಿಗಳ ಮೇಲೂ ದೇವದ ಕೃಪೆ ಇರಲಿ ಎಂದು ಆಶೀರ್ವದಿಸಿದರು. ಸ್ವಾಯತ್ತ ಕಾಲೇಜಿನ ಲಾಂಛನವನ್ನ ಹಾಗೂ ಪರಿಷ್ಕರಿಸಲಾದ ಕಾಲೇಜು ವೆಬ್ಸೈಟ್ ಅನ್ನ ಬಿಡುಗಡೆಗೊಳಿಸಿ ಮಾತನಾಡಿದ ದಕ್ಷಿಣ ಕನ್ನಡ ಲೋಕಸಭಾ ಕ್ಷೇತ್ರದ ಮಾಜಿ ಸಂಸದರಾದ ಶ್ರೀ ನಳಿನ್ ಕುಮಾರ್ ಕಟೀಲ್ ಅವರು, ಮೌಲ್ಯಾಧಾರಿತ ಶಿಕ್ಷಣವನ್ನ ಗ್ರಾಮೀಣ ವಿದ್ಯಾರ್ಥಿಗಳಿಗೆ ಕರಾವಳಿಯ ಹೆಮ್ಮೆಯ ಸಂಸ್ಥೆ ಸಂತ ಫಿಲೋಮಿನಾ ಕಲಿಕೆಯಲ್ಲಿ ಮಾತ್ರವಲ್ಲದೆ ರಾಷ್ಟ್ರಕ್ಕೆ ಹಲವಾರು ಪ್ರಜ್ಞಾವಂತ ಪ್ರತಿಭೆಗಳನ್ನ ನೀಡಿರ್ತದೆ. ಇನ್ನು ಸ್ವಾಯತ್ತ ಕಾಲೇಜಿನಲ್ಲಿ ನೂತನವಾಗಿ ನಿರ್ಮಿಸಲಾದ ಸೌಲಭ್ಯಗಳಾದ ಬೋರ್ಡ್ ರೂಮ್, ಪರೀಕ್ಷಾಂಗ ವಿಭಾಗ, ಶೈಕ್ಷಣಿಕ ವಿಭಾಗ, ಹಣಕಾಸು ವಿಭಾಗ, ನವೀಕರಿಸಿದ ಫುಡ್ ಕೋರ್ಟ್ ಮತ್ತು ಎಂಸಿಎ ಪ್ರಯೋಗಾಲಯಗಳನ್ನು ಉದ್ಘಾಟಿಸಿ ಮಾತನಾಡಿದ ಮಂಗಳೂರು ವಿಶ್ವವಿದ್ಯಾನಿಲಯದ ಕುಲಪತಿಗಳಾದ ಪ್ರೊಫೆಸರ್ ಪಿಎಲ್ ಧರ್ಮ ಅವರು ಮಾತನಾಡಿ, ವಿದ್ಯಾರ್ಥಿಗಳಿಗೆ ಇನ್ನಷ್ಟು ಗುಣಮಟ್ಟದ ಶಿಕ್ಷಣವನ್ನ ನೀಡುವ ಜವಾಬ್ದಾರಿ ಸ್ವಾಯತ್ತ ಸಂಸ್ಥೆಗಳಿವೆ. ವಿದ್ಯಾರ್ಥಿಗಳಿಗೆ ಗುಣಮಟ್ಟದ ಹಾಗೂ ಮೌಲ್ಯಾಧಾರಿತ ಶಿಕ್ಷಣವನ್ನ ನೀಡುವ ನಂಬಿಕೆಯೊಂದಿಗೆ ಸ್ವಾಯತ್ತ ಸ್ಥಾನಮಾನಕ್ಕೆ ಸಮ್ಮತಿಯನ್ನ ನೀಡಲಾಗ್ತದೆ. ಇದೇ ಸಂದರ್ಭದಲ್ಲಿ ಸ್ವಾಯತ್ತ ಕಾಲೇಜಿಗೆ ರಿಜಿಸ್ಟ್ರಾರ್ ಆಗಿ ನೇಮಕಗೊಂಡ ಡಾಕ್ಟರ್ ನಬಾರ್ಡ ಮಸ್ಕರೆನಸ್, ಪರೀಕ್ಷಾಂಗ ಕುಲಸಚಿವರಾದ ಡಾಕ್ಟರ್ ವಿನಯ್ ಚಂದ್ರ, ಹಣಕಾಸು ಅಧಿಕಾರಿಯಾದ ಡಾಕ್ಟರ್ ಎಡ್ವಿನ್ ಎಸ್ ಡಿಸೋಜ, ಶೈಕ್ಷಣಿಕ ಉಪಕುಲಸಚಿವರಾದ ವಿಪಿನ್ ನಾಯ್ಕ್ ಎನ್ಎಸ್ ಇವರನ್ನ ಸನ್ಮಾನಿಸಲಾಯಿತು. ಇನ್ನು ಸಂಸ್ಥೆಯ ಸ್ವಾಯತ್ತ ಸ್ಥಾನಮಾನ ಗಳಿಸುವ ಸಂದರ್ಭದಲ್ಲಿ ತಮ್ಮದೇ ರೀತಿಯಲ್ಲಿ ಕೊಡುಗೆ ನೀಡಿದ ಭಾನು ಪ್ರಕಾಶ್ ಹಾಗೂ ಅಪೇಕ್ಷಾ ಇವರುಗಳ ಸೇವೆಯನ್ನ ಗುರುತಿಸಿ ಸನ್ಮಾನಿಸಲಾಯಿತು. ಇನ್ನು ಕಾಲೇಜಿನ ಆಡಳಿತ ಮಂಡಳಿಯ ಸದಸ್ಯರು, ಧರ್ಮಗುರುಗಳು, ಧರ್ಮ ಭಗಿನಿಯರು, ಸಿಬ್ಬಂದಿ ವರ್ಗ, ಹೆತ್ತವರು, ಹಿರಿಯ ವಿದ್ಯಾರ್ಥಿಗಳು, ವಿಶ್ರಾಂತ ಸಿಬ್ಬಂದಿಗಳು, ಊರ ಪರವೂರ ವಿದ್ಯಾಭಿಮಾನಿಗಳು, ಹಿತೈಷಿಗಳು ಮತ್ತು ಸಹಸ್ರಾರು ಸಂಖ್ಯೆಯ ವಿದ್ಯಾರ್ಥಿಗಳು ಈ ಐತಿಹಾಸಿಕ ಕ್ಷಣಕ್ಕೆ ಸಾಕ್ಷಿಯಾದರು.
ಹುದ್ದೆಗಳನ್ನು ಸ್ವೀಕರಿಸಿದ ಎಲ್ಲರಿಗೂ ಶುಭವನ್ನು ಹಾರೈಸುತ್ತಾ ವಂದನೀಯ ಧನ್ಯವಾದಗಳನ್ನು ಸಮರ್ಪಿಸುತ್ತಿದ್ದೇನೆ.
I request Reverend Father Lawrence Mascarenhas to offer a floral bouquet and a ceremonial shawl to Sri Ivan D'Souza. Thank you.
ಹಿಂದಿನ ಪ್ರಾಂಶುಪಾಲರು ಇವರು ವೇದಿಕೆಗೆ ಆಗಮಿಸಿ ನಮ್ಮ ಗೌರವವನ್ನು ಸ್ವೀಕರಿಸಬೇಕಾಗಿ ವಿನಂತಿಸಿಕೊಳ್ಳುತ್ತಿದ್ದೇನೆ. ಅಂತೆಯೇ ನಿಮ್ಮ ಕೊಡುಗೆ ನಮಗೆ ಅತೀವ ಸಂತಸವನ್ನು ಮತ್ತು ಸಂಭ್ರಮವನ್ನು ತಂದಿದೆ. ನಿಮ್ಮೆಲ್ಲರಿಗೂ ನಮ್ಮ ಪ್ರೀತಿಪೂರ್ವಕವಾದಂತಹ ಧನ್ಯವಾದಗಳನ್ನು ಸಮರ್ಪಿಸುತ್ತಿದ್ದೇನೆ. ಇವರನ್ನು ಗೌರವಿಸಿದ ಮಂಗಳೂರು ಧರ್ಮ ಪ್ರಾಂತ್ಯದ ಬಿಷಪ್ರಿಗೂ ನಮ್ಮ ಧನ್ಯವಾದಗಳನ್ನು ಸಮರ್ಪಿಸುತ್ತಿದ್ದೇನೆ.
From a humble From a humble rural, Srimati Pratima Hegde, President, Alumni Association, St. Philomena College. Shri M. Abdul Kunje, President, Parent Teacher Association. We warmly welcome all the dignitaries on stage.
ಹೊಸ ದಿಶೆಗೆ ಕಾಲಿಡುತ್ತಿರುವ ಈ ಸುಸಂದರ್ಭ ಗೌರವಾನ್ವಿತರನ್ನು ಪ್ರೀತಿಪೂರ್ವಕವಾಗಿ ಪ್ರಾಸ್ತಾವಿಕ ನುಡಿಗಳೊಂದಿಗೆ ಸ್ವಾಗತಿಸಬೇಕಾಗಿ ಕಾಲೇಜಿನ ಸಂಚಾಲಕರು, ಸಿಬಿಇಯ ಜೊತೆ ಕಾರ್ಯದರ್ಶಿಗಳು.
Dear students and all those who have gathered here today to witness a cusp of a new era, one that symbolizes growth, a relentless pursuit of excellence that has defined a privilege that comes with great responsibility. It empowers us to design world challenges and to create an environment that nurtures the highest standards of education.
Autonomy of our institution, but the collective spirit and vision that have brought us here. On behalf of the management, it is with immense pride, joy and gratitude that I welcome. I am privileged to extend a warm welcome to Most Reverend agreed to be the president of today's inauguration ceremony. Hearty welcome to you all. Warmly welcome Shri Nalin Kumar Kateel, the esteemed former member of the Parliament, the institutions of the campus. I am privileged to have you here with us. In Mangalore, I am deeply honored by your presence today. Welcome you.
ದೇಶದಿಂದಲೂ ವಿದ್ಯಾರ್ಥಿಗಳು ಅರಸಿಕೊಂಡು ಬಂದಿರತಕ್ಕಂಥ ಎಲ್ಲ ಗ್ರಾಮೀಣ ಪ್ರದೇಶದವರಿಗೆ ಶಿಕ್ಷಣದ ಆದ್ಯತೆಯನ್ನು ಕೊಟ್ಟಿರತಕ್ಕಂಥ ಸಂಸ್ಥೆ ಯಾವುದು ಹೇಳಿದ್ರೆ ಅದು ಫಿಲೋಮಿನಾ ವಿದ್ಯಾಸಂಸ್ಥೆ. ನನ್ನಂತಹ ಗ್ರಾಮೀಣ ಪ್ರದೇಶದ ಒಬ್ಬ ವಿದ್ಯಾರ್ಥಿ ಪ್ರಾಥಮಿಕ ಶಿಕ್ಷಣವನ್ನು ಪಡೆದು ಪ್ರೌಢ ಶಿಕ್ಷಣಕ್ಕೆ ಬರಬೇಕಿದ್ರೆ ಕುಗ್ರಾಮದಲ್ಲಿರ್ತಕ್ಕಂಥ ಮುಕ್ಕೂರು ಅನ್ನತಕ್ಕಂಥ ಪ್ರದೇಶದಿಂದ ಶಿಕ್ಷಣದ ವಂಚಿತರಿಗೆ ಶಿಕ್ಷಣಕ್ಕೆ ಅವಕಾಶಗಳನ್ನು ಕೊಟ್ಟ ಪುತ್ತೂರು ತಾಲೂಕಿನ ಏಕೈಕ ಕೇಂದ್ರ ಆ ಕಾಲಘಟ್ಟದಲ್ಲಿ ಫಿಲೋಮಿನಾ ಆಗಿತ್ತು. ಸಂಸ್ಕಾರ ಭರಿತವಾಗಿರ್ತಕ್ಕಂಥ, ಮೌಲ್ಯಾಧಾರಿತವಾಗಿರ್ತಕ್ಕಂಥ ಶಿಕ್ಷಣವನ್ನು ಕೊಟ್ಟಿದೆ. ಇವತ್ತು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಶಿಕ್ಷಣದ ಕೊರತೆಗಳಿಲ್ಲ. ಯಾಕಂದರೆ 5 ಯೂನಿವರ್ಸಿಟಿಗಳು, ಹತ್ತಾರು ಮೆಡಿಕಲ್ ಕಾಲೇಜುಗಳು, ಹತ್ತಾರು ಇಂಜಿನಿಯರಿಂಗ್ ಕಾಲೇಜುಗಳಿರ್ತಕ್ಕಂಥ ಈ ಜಿಲ್ಲೆಯಲ್ಲಿ ಶಿಕ್ಷಣದ ಕಾಶಿ ಇದೆ. ಆದರೆ ನಾವು ಮಾಡಬೇಕಾದ್ದು 58ನೇ ಇಸ್ವಿ ಒಳಗಡೆ ಇಲ್ಲಿರ್ತಕ್ಕಂಥ ಕೆಲವೇ ಕೆಲವು ಶಿಕ್ಷಣ ಸಂಸ್ಥೆಗಳಲ್ಲಿ ಆ ಭಾಗದಲ್ಲಿ ಈ ಸಂಸ್ಥೆ ಪ್ರಮುಖವಾಗಿರ್ತಕ್ಕಂಥ ಸಂಸ್ಥೆಯಾಗಿತ್ತು. ಕೇವಲ ವಿದ್ಯಾರ್ಜನೆಗೆ ಫಿಲೋಮಿನಾ ಹೆಸರುವಾಸಿಯನ್ನು ಪಡೆದಿಲ್ಲ, ಅತಿ ಹೆಚ್ಚು ಕ್ರೀಡಾಳುಗಳನ್ನು ಕೊಟ್ಟಿರ್ತಕ್ಕಂಥ. ಇವತ್ತು ನಮಗೆ ಹೆಮ್ಮೆ ಏನು ಹೇಳಿದರೆ, ಕ್ರೀಡೆಯ ಕ್ಷೇತ್ರದಲ್ಲಿ ಫಿಲೋಮಿನಾ ಒಂದು ಕಾಲಘಟ್ಟದಲ್ಲಿ ಮಿಂಚಿರ್ತಕ್ಕಂಥ ಸಂಸ್ಥೆ. ಹತ್ತಾರು ಚಲನಚಿತ್ರ ನಟರನ್ನು ಕೊಟ್ಟಿದೆ, ವಿನೋದ್ ಆಳ್ವನಂಥ ನಟರನ್ನು ಕೊಟ್ಟಿರ್ತಕ್ಕಂಥ ಸಂಸ್ಥೆ. IASಗಳನ್ನು ಕೊಟ್ಟಿದೆ, ವಿಜ್ಞಾನಿಗಳನ್ನು ಕೊಟ್ಟಿದೆ, ವೈದ್ಯರನ್ನು ಕೊಟ್ಟಿದೆ, ಇಂಜಿನಿಯರ್ಗಳನ್ನು ಕೊಟ್ಟಿದೆ, ಅತಿ ಹೆಚ್ಚು ನಮ್ಮಂಥ ರಾಜಕಾರಣಿಗಳನ್ನು ಕೊಟ್ಟಿದೆ, ಮುಖ್ಯಮಂತ್ರಿಗಳನ್ನು ಕೊಟ್ಟ, ದೇಶದ ಕಾನೂನು ಸಚಿವರನ್ನು ಕೊಟ್ಟ, ದೇಶದ ರೈಲ್ವೆ ಸಚಿವರನ್ನು ಕೊಟ್ಟ, ದೇಶದ ಕೃಷಿ ಸಚಿವರನ್ನು ಕೊಟ್ಟ ಸಂಸ್ಥೆ ಅದು ಈ ಫಿಲೋಮಿನಾ ಸಂಸ್ಥೆ. ಹೇಳಿದರೆ ಅಂತಹ ಶ್ರೇಷ್ಠವಾಗಿರ್ತಕ್ಕಂಥ ರಾಷ್ಟ್ರಕ್ಕೆ ಕೊಡುಗೆಯನ್ನು ಕೊಟ್ಟ ಪ್ರಜ್ಞಾವಂತ ಪ್ರಜೆಗಳನ್ನು ಕೊಟ್ಟಿರ್ತಕ್ಕಂಥ ಶಿಕ್ಷಣ ಸಂಸ್ಥೆ ಇವತ್ತು ಸ್ವಾಯತ್ತತೆಯನ್ನು ಪಡೆದಿದೆ. ಇವತ್ತಿನಿಂದ ನಂತರ ಇಲ್ಲಿಯ ಪಠ್ಯ ಚಟುವಟಿಕೆಗಳನ್ನು, ಪರೀಕ್ಷಾ ಚಟುವಟಿಕೆಗಳನ್ನು ಸ್ವಾಯತ್ತತೆಯಿಂದ ಸಂಸ್ಥೆ ಮಾಡಬಹುದು, ಸರ್ಟಿಫಿಕೇಟನ್ನು ಯೂನಿವರ್ಸಿಟಿ ಕೊಡ್ಬೋದು. ನಾನು ಅಭಿನಂದನೆ ಯಾಕೆ ಸಲ್ಲಿಸ್ತೇನೆ ಕೇಳಿದ್ರೆ, ಈ ಜಿಲ್ಲೆಯಲ್ಲಿ ಕ್ರೈಸ್ತ ಸಂಸ್ಥೆಗಳು, ವಿಶೇಷವಾಗಿ ಬಿಷಪ್ರ ನೇತೃತ್ವದಲ್ಲಿ ನೂರಾರು ಸಂಸ್ಥೆಗಳಿದ್ದಾವೆ, ಹಿರಿತನದ ಸಂಸ್ಥೆಗಳಿದ್ದಾವೆ ನಮ್ಮ ಜಿಲ್ಲೆಯಲ್ಲಿ. ಶಿಕ್ಷಣಕ್ಕೆ ಮತ್ತು ಆರೋಗ್ಯಕ್ಕೆ ಬಹಳ ಅದ್ಭುತ ಕೊಡುಗೆಯನ್ನು ಕೊಟ್ಟಿದೆ ಗ್ರಾಮೀಣ ಪ್ರದೇಶದಲ್ಲಿ. ಆದರೆ ಮೆಡಿಕಲ್ ಕಾಲೇಜುಗಳನ್ನು ಕೊಟ್ಟಿದೆ, ಇಂಜಿನಿಯರಿಂಗ್ ಕಾಲೇಜುಗಳನ್ನು ಕೊಟ್ಟಿದೆ, ಬಹಳ ಹಿರಿತನದ ಸಂಸ್ಥೆಗಳಿದ್ದಾವೆ. ಈ ಜಿಲ್ಲೆಯಲ್ಲಿ ಯೂನಿವರ್ಸಿಟಿ ಒಂದು ಸಂಸ್ಥೆಗೆ ಮಾತ್ರ ಆಗಿದೆ, ಎಲೋಸಿಯಸ್ಗೆ ಆಗಿದೆ. ಆಗ ಗೋಮ್ಸ್ ಅವರು ಅಲ್ಲಿದ್ದರು, ಗೋಮ್ಸ್ ಅವರು ಬರ್ತಿದ್ರು. ಇವತ್ತು ನಮ್ಮ ಜಿಲ್ಲೆಯಲ್ಲಿ ಕ್ರೈಸ್ತ ಸಂಸ್ಥೆಗಳಲ್ಲಿ ಯೂನಿವರ್ಸಿಟಿ ಆಗಿರ್ತಕ್ಕಂಥದ್ದು ಎಲೋಸಿಯಸ್ ಇದೆ. ನನಗೆ ವಿಶ್ವಾಸ ಇದೆ, ಮುಂದಿದ್ದು ಫಿಲೋಮಿನಾ ಅದನ್ನು ಪಡೀತದೆ ಅನ್ನತಕ್ಕಂಥ ವಿಶ್ವಾಸ ಇದೆ. ಹೇಗೆ ಎಲೋಸಿಯಸ್ಗೆ ಗೋಮ್ಸ್ ಮತ್ತು ಪ್ರವೀಣ್ ಬಂದಾಗ ನಾನು ಪೂರ್ಣ ಸಹಕಾರವನ್ನು ಕೊಟ್ಟಿದ್ದೇನೆ. ನಮ್ಮ ಸರ್ಕಾರದ, ನಾನಾಗ ಲೋಕಸಭಾ ಸದಸ್ಯನಾಗಿದ್ದೆ, ನಿಂತು ಆ ಕೆಲಸವನ್ನು ನಾನು ಮಾಡಿದ್ದೇನೆ. ಯಾಕೆಂದರೆ ಈ ಸಂಸ್ಥೆ, ಫಿಲೋಮಿನಾ ಸಂಸ್ಥೆ, ನಮಗೆ ಕೇವಲ ವಿದ್ಯೆಯನ್ನು ಕೊಟ್ಟಿಲ್ಲ, ನಮಗೆ ಸಂಸ್ಕಾರಗಳನ್ನು ಕೊಟ್ಟಿದೆ, ನಮಗೆ ಸ್ವಾಭಿಮಾನದ ಬದುಕುಗಳನ್ನು ಕೊಟ್ಟಿದೆ, ಅದೆಲ್ಲದಕ್ಕಿಂತ ಹೆಚ್ಚು ಪ್ರಜ್ಞಾವಂತಿಕೆಯನ್ನು ಕೊಟ್ಟಿದೆ. ನನ್ನ ಹತ್ರ ಮೊನ್ನೆ ಒಬ್ಬರು ಒಂದು ಪ್ರಶ್ನೆಯನ್ನು ಕೇಳಿದರು. ಆ ಪ್ರಶ್ನೆ ನಿಮಗೂ ಬೇಕಾದಿತ್ತು. ಎಲ್ಲರೂ ಅಧಿಕಾರ ಕಳ್ಕೊಂಡಾಗ ವಿಚಲಿತರಾಗ್ತಾರೆ, ಅಧಿಕಾರ ಕಳ್ಕೊಂಡಾಗ ವಿಚಲಿತರಾಗ್ತಾರೆ, ಅಧಿಕಾರ ಇಲ್ಲ ಅಂತ ಆದಾಗ ಪಕ್ಷಾಂತರ ಮಾಡ್ತಾರೆ, ಅಧಿಕಾರ ಇಲ್ಲ ಅಂತಾಗ ಚಂಚಲಿತರಾಗ್ತಾರೆ. ಆದರೆ ನೀವು ಯಾಕೆ ಆಗಿಲ್ಲ? ನನಗೆ ಭಾಳ ಸುಂದರವಾಗಿರೋದು, ನನಗೆ ಡೆನ್ನಿಸ್ ಡಿಸೋಜ ಅವರು, ನಾನು MP ಆಗಿದ್ದಾಗ ಕರೆದಿದ್ರು, ನಮ್ಮ ಮುಖ್ಯೋಪಾಧ್ಯಾಯರಾಗಿದ್ದರು. ಕರೆದು ಹೇಳಿದರು, ನೋಡಿ, ನಿನಗೆ ಅಧಿಕಾರ ಭಗವಂತ ಕೊಟ್ಟಿದ್ದಾನೆ, ಈ ಅಧಿಕಾರ ಅನ್ನುವಂಥದ್ದು ಶಾಶ್ವತ ಅಲ್ಲ. ನೀನು ಯಾವಾಗ ಅಧಿಕಾರ ಇದ್ದಾಗ ಮತ್ತು ಇಲ್ಲದಿದ್ದಾಗ ಸಮಾಜದ ಕಾರ್ಯ ಮಾಡ್ತಾ, ಆಗ ನಿನ್ನನ್ನು ನಾನು ವಿದ್ಯಾರ್ಥಿ ಅಂತ ಒಪ್ತೇನೆ. ಅವರ ಮಾರ್ಗದರ್ಶನ ಇವತ್ತು ನನಗೆ ಆಗಿದೆ. ಅಂತಹ ಬದುಕನ್ನು ಈ ಸಂಸ್ಥೆ ಕಲಿಸಿಕೊಟ್ಟಿದೆ. ಅಂತಹ
ಮತ್ತು ಎಲ್ಲ ಸಂದರ್ಭಗಳಲ್ಲಿ ಒಟ್ಟಾಗಿರಬೇಕು ಅಂತ ನಾನು ಭಾವಿಸ್ತಾ ಇರುವ ಸಂದರ್ಭದಲ್ಲಿ ದಿಢೀರಂತ ಸೈಂಟ್ ಫಿಲೋಮಿನಾ ಕಾಲೇಜ್ದು ಅಪ್ಲಿಕೇಶನ್ಸ್ ಬರ್ತದೆ. ಬಂದಾಗ ಅದನ್ನು ಪ್ರೋಸೆಸ್ ಮಾಡಬೇಕಾಗಿರೋದು ನಂದು ಡ್ಯೂಟಿ, ನಾನು ಮಾಡಬೇಕಾಗುತ್ತೆ, ಆಗಿದೆ. ಇಲ್ಲಿಗೆ ಆಲ್ಮೋಸ್ಟ್ ನಾವು today we are no it's already inaugurated. Reverend Father ಅವರು, ನಮ್ಮ ಬಿಷಪ್ ಅವರು ನಮಗೆ ಅದನ್ನು ಇನಾಗ್ರೇಟ್ ಮಾಡಿ ಎಲ್ಲ ಈಗಾಗಲೇ ಶುಭಾಶಯಗಳನ್ನು ನಮಗೆ ನೀಡಿದ್ದಾರೆ. ಎಲ್ಲ ಒಟ್ಟಿಗೆ ಇದ್ದಾಗ ನಮ್ಮ ಜೊತೆಗಿದ್ದವರೆಲ್ಲ ಬಿಟ್ಟು ಹೋಗುವಾಗ ನಿಮಗೆ ಹೇಗೆ ತೊಂದರೆ ಆಗುತ್ತೆ ಅನ್ನೋ ಮತ್ತು ನಮ್ಮ ಮನಸ್ಸಿಗೆ ಎಷ್ಟು ನೋವಾಗುತ್ತೆ ಅನ್ನುವುದನ್ನು ಈಗ ನಾನು ನಿಮಗೆ ಎಕ್ಸ್ಪ್ರೆಸ್ ಮಾಡಿದ್ರೆ ಈ ಸಂತೋಷ ಪಡುವ ನಿಮಗೆ ಅದು ಅರ್ಥ ಆಗಲ್ಲ. ನನ್ನ ಇಬ್ಬರು ಗುರುಗಳು ಮುಂದ್ಗಡೆ ಕೂತಿದ್ದಾರೆ, ಎಲ್ಲ ಹಿರಿಯರು, ಸಾಹಿತಿಗಳು ಎಲ್ಲ ಕೂತಿದ್ದಾರೆ. ಫಾದರ್ ಗೋಮ್ಸ್ ಅವರು ನನ್ನ ನೇರ ಗುರು ಅಲ್ಲದಿದ್ದರೂ ಕೂಡ ನನಗೆ ಯಾವತ್ತೂ ಕೂಡ ಪಾಠ ಮಾಡಿದವರು ಪೊಲಿಟಿಕಲ್ ಸೈನ್ಸ್ ನನ್ನ ಜೊತೆಗಿದ್ದಾರೆ.
ಇಂಗ್ಲೀಷ್ನಲ್ಲಿ ಏನಾದರೂ ತಪ್ಪು ಮಾಡಿದರೆ that's what you do and that this is not right ಅಂತ ಹೇಳಿಕೊಟ್ಟು ಸರಿಪಡಿಸ್ತಿದ್ದಂಥ ಪ್ರೊಫೆಸರ್ ಮಾಧವ್ ಭಟ್ರು ನನ್ನ ಎದುರುಗಡೆ ಇದ್ದಾರೆ. ಹಾಗಾಗಿ ನನ್ನ ಮಾತುಗಳಲ್ಲಿ ಸ್ವಲ್ಪ ಆ ಕಡೆ ಈ ಕಡೆ ಆದರೆ ಒಂದಷ್ಟು ಸಣ್ಣ ಕ್ಷಮೆ ಇರಲಿ ತಮಗೆ. I am really happy, though inside I have a very different feeling to express. You are not just going to enjoy your autonomy. Let me tell you what exactly autonomy is all about and what best you can do and what you cannot do. ನಿಮಗೆ ಲಿಬರ್ಟಿ ಸಿಕ್ಬಿಟ್ಟಿದೆ. Now you are absolutely a free bird. Nobody will dictate terms to you. My registrar will never call you and say what you did is wrong and what you want, what you should have been doing. The Vice Chancellor will never come in the, otherwise in other bodies and they'll say, chalo, do this and don't do this. ಒಂದು ಅರ್ಥದಲ್ಲಿ ನೀವು ಎಷ್ಟು ಲಿಬರ್ಟಿಯನ್ನ ಮತ್ತು ಎಷ್ಟು ಲಿಬರೇಟ್ ಆಗಿದ್ದೀರಿ ಅಂತಂದ್ರೆ, ನಿಮ್ಮನ್ನು ಯಾರೂ ಕೂಡ ಬಾಹ್ಯವಾಗಿ ಪ್ರಶ್ನೆ ಮಾಡಲಿಕ್ಕೆ ಮತ್ತು ನಿಯಂತ್ರಣ ಮಾಡಲಿಕ್ಕೆ ಸಾಧ್ಯ ಇಲ್ಲದಿರುವ ಒಂದು ಸ್ಥಿತಿಗೆ ಬಂದಿದ್ದೀರಿ. Nobody will come here afterwards. ನೀವು ಅಡ್ಮಿಷನ್ ಪ್ರೋಸೆಸ್ಸನ್ನು ನಿಮಗೆ ಬಂದ ಹಾಗೆ ಮಾಡಿಕೊಳ್ಳಿ. ವಿಶ್ವವಿದ್ಯಾನಿಲಯದಲ್ಲಿ ಒಂದು ಅಡ್ಮಿಷನ್ ಪ್ರೋಸೆಸ್ ಇತ್ತು. ಚಲೋ, there is something called reservation. ಒಂದಷ್ಟು ಕನ್ಸಿಡರೇಷನ್ಸ್ಗಳು ಇದ್ವು, ಯಾರಿಗೆ ಹೇಗೆ ಏನು ಮಾಡಬೇಕು ಅಂತಿತ್ತು. Now that you enjoy the autonomy, please go ahead as to what exactly that you want to do with your admission. Admission ಯಾರಿಗೆ ಮಾಡ್ತಾ ಇದ್ವಿ ನಾವು? ಅಡ್ಮಿಷನ್ ವಿದ್ಯಾರ್ಥಿಗಳಿಗೆ ಮಾಡ್ಕೊಳ್ತಾ ಇದ್ವಿ. ಈ ವಿದ್ಯಾರ್ಥಿಗಳು ಬಂದು ಸುಮ್ಮನೆ AI robotics ಅನ್ನು ಬಳಸ್ಕೊಂಡು ರೋಬೋಟ್ಸ್ಗಳಿಂದ ಪಾಠ ಕೇಳೋದಿಲ್ಲ. ಅವ್ರಿಗೆ ಮತ್ತೆ ಮೇಷ್ಟ್ರುಗಳು ಬೇಕು, ಮತ್ತೆ ಮೇಷ್ಟ್ರುಗಳು ಬೇಕು. ಹಾಗಾಗಿ ಅಟಾನಮಸ್ ಸ್ಟೇಟಸ್ ಬಂದಾಗ ಟೀಚರ್ಸ್ಗಳದ್ದು ಸ್ಥಿತಿಗತಿ ಏನು, ಏನು ಮಾಡ್ತೀರಿ ಟೀಚರ್ಸ್ಗಳನ್ನು? ಹಾಗಾದರೆ ಅಟಾನಮಸ್ ಸ್ಟೇಟಸ್ನಲ್ಲಿ ಹೇಗೆ ಬೇಕಾದರೂ ಟೀಚರ್ಸ್ಗಳನ್ನು ಮಾಡ್ಕೊಳ್ಬೋದೇ? Still, you are guided by UGC rules and regulations, and that's one of the reasons why the university becomes certificate giving institution. ನಿಮ್ಮ ಸರ್ಟಿಫಿಕೇಟನ್ನು ಆನರ್ ಮಾಡಬೇಕು ಅಂತಂದರೆ, ನಮ್ಮ ವಿದ್ಯಾರ್ಥಿಗಳಿಗೆ ಸರ್ಟಿಫಿಕೇಟ್ ಕೊಡಬೇಕು ಅಂತಂದರೆ, ನೀವು ನಿಮ್ಮ ಅಧ್ಯಾಪಕ ಮಿತ್ರರುಗಳನ್ನು ಈಗ ಇಲ್ಲಿ ತನಕ ಏನು ಮಾಡ್ತಾ ಬಂದಿದ್ದೀರಿ, 58 ಇಂದ ಇಲ್ಲಿ ತನಕ ಏನು ಮಾಡ್ಕೊಂಡು ಬಂದಿದ್ದೀರಿ, ಅದಕ್ಕಿಂತಲೂ ಹೆಚ್ಚು ಚೆನ್ನಾಗಿ ನೋಡ್ಕೊಳ್ಬೇಕಾದ ಅನಿವಾರ್ಯತೆ ಇದೆ. ನಾನು ಯಾಕೆ ಈ ಮಾತು ಹೇಳ್ತಿದ್ದೀನಿ ಅಂತಂದರೆ, ಎಲ್ಲ ನನ್ನ ಗುರುಗಳು ಹಿಂದ್ಗಡೆ ಮುಂದ್ಗಡೆ ಕೂತಿದ್ದಾರೆ, ದೊಡ್ಡ ದೊಡ್ಡ ದಿಗ್ಗಜರು, ಸಾಹಿತ್ಯ ಕ್ಷೇತ್ರದ ದಿಗ್ಗಜರು ಮುಂದ್ಗಡೆ ಇದ್ದಾರೆ.
ಶಿಕ್ಷಕರು ಅಂತಂದರೆ ಸುಮ್ಮನೆ ಅಲ್ಲ, ಅವರು ದೇವರಿಗೆ ಸಮನಾದವರು. ನಾವು ಹೇಗೆ ನಮ್ಮ ಎಲ್ಲ ದೇವರುಗಳನ್ನು ನಾವು ನೋಡ್ಲಿಕ್ಕಾಗದಿದ್ದರೂ ಕೂಡ ನಮಗೆ ಬಿಷಪ್ ಅವರು ಮಂಗಳೂರಿನಲ್ಲಿ ಬಂದು ಒಂದು ಮಾತು ಹೇಳಿದರೆ ಇಡೀ ಮಂಗಳೂರು ಸ್ತಬ್ಧ ಆಗುತ್ತೆ. ಇಡೀ ಮಂಗಳೂರು ಅವರ ಒಬ್ಬ ಆರ್ಡರನ್ನು ಒಬೆ ಮಾಡುತ್ತೆ. Order of peace, order of love, order of mutual respect. ಹಾಗೆ ನಮ್ಮ ಟೀಚರ್ಸ್ಗಳು ನಮಗೆ ಎಷ್ಟು ಮುಖ್ಯ ಆಗ್ತಾರೆ ಅಂತಂದರೆ, ನೀವು ಎಲ್ಲದರಿಂದಲೂ ಮುಕ್ತಿ ಆಗಬಹುದು. Principal Saheb, you can declare the liberation from Mangalore University, but you will never be declaring that you are autonomous and you are liberated from the Almighty God. ನೀವು ದೇವರಿಂದ ಮುಕ್ತಿಯನ್ನು ಇನ್ನೂ ಕೂಡ ಪಡ್ಕೊಂಡೇ ಇಲ್ಲ. ಹಾಗಾಗಿ ದೇವರು ನಮ್ಮಲ್ಲಿ ಟೀಚರ್ಗಳ ಸ್ಥಾನದಲ್ಲಿದ್ದಾರೆ, ಪ್ರಾಧ್ಯಾಪಕರುಗಳ ರೂಪದಲ್ಲಿದ್ದಾರೆ. ನಮ್ಮ ಮಕ್ಕಳನ್ನು ಪ್ರೀತಿಸುವ, ನಮ್ಮ ಮಕ್ಕಳಿಗೆ ಮೌಲ್ಯವನ್ನು ಹೇಳಿಕೊಡುವ, ನಮ್ಮ ಮಕ್ಕಳಿಗೆ critical thinking, what a wonderful introductory remarks that is. ನಮ್ಮ ಮಕ್ಕಳಿಗೆ ಕ್ರಿಟಿಕಲ್ ಥಿಂಕಿಂಗನ್ನು ಹೇಳಿಕೊಡುವ, ಮಕ್ಕಳನ್ನು ನೋಡಿಕೊಳ್ಳುವ ತಂದೆ ತಾಯಿಗಳು ಕ್ಲಾಸಿಂದ ಕ್ಲಾಸ್ಗೆ ಹೋಗಿ ಅಂತ ಮನೆಯಿಂದ ಬಿಟ್ಟ ಮೇಲೆ ಕೂಲಿ ಕೆಲಸ ಮಾಡ್ತಾರೆ, ಏನೇನೋ ಕೆಲಸ ಮಾಡ್ತಾರೆ. ಮಕ್ಕಳನ್ನು ನಿಮ್ಮ ಕಾಲೇಜಿಗೆ ಕಳಿಸ್ಕೊಟ್ಟಾಗ ಇಡೀ ದಿವಸ ನೋಡ್ಕೊಳ್ಳೋರು ನಮ್ಮ ಟೀಚರ್ಗಳು. ಹಾಗಾಗಿ ಆ ಟೀಚರ್ಗಳಿಗೆ ನಾವು ಬಹಳ ಗೌರವ ಕೊಡಬೇಕಾಗುತ್ತೆ. ಆ ಟೀಚರ್ಗಳನ್ನು ರಕ್ಷಣೆ ಮಾಡ್ತೀವಿ ಅಂತ ಹೇಳುವ ಈ ಸಂಸ್ಥೆ ಯಾವತ್ತೂ ರಕ್ಷಣೆ ಮಾಡ್ಕೊಂಡು ಬಂದಿದೆ. ಅದನ್ನು ನೀವು ಮಾಡದಿದ್ದರೆ ಅದು ಮಾಡ್ತೀರಿ ಅನ್ನೋ ನಂಬಿಕೆ ನನಗಿದೆ. ಹಾಗಾಗಿ ನೀವು ಮಾತಾಡ್ತೀರಿ ಇವತ್ತು, ಆ ಸಿಲೆಬಸ್ ಮಾತ್ರ ಮಾಡೋದು ಬೇಡ. ಫಾದರ್ ವಾರ್ನ್ ಮಾಡಿದ್ದಾರೆ ನಮಗೆ, ಕ್ರಿಟಿಕಲ್ ಥಿಂಕಿಂಗ್ ಬೇಕು ನಿಮಗೆ ಅಂತ. ಒಂದಷ್ಟು ತಲೆಗೆ ಕೆಲಸ ಕೊಡುವ ನಮಗೆ ಒಂದಷ್ಟು ಸಾಹಿತ್ಯ ಬೇಕು ಇವತ್ತು. ನನಗೆ ನಿಮ್ಮನ್ನು ನಿದ್ರೆ ಮಾಡಿಸುವ ಸಾಹಿತ್ಯ ಬೇಡ. ಸೋಷಿಯಲ್ ಸೈನ್ಸಸ್ನಲ್ಲಿ ಇಡೀ ಸಂವಿಧಾನವನ್ನು ಹೇಳುವಾಗ ಸಂವಿಧಾನವೇ ಬೇಡ ಅಂತ ಹೇಳುವ ಸಾಹಿತ್ಯ ಬೇಡ ನಮಗೆ. ನಮಗೆ ಎಂಥ ಸಿಲೆಬಸ್ ಬೇಕು ಅಂತಂದರೆ, ಮನವನ್ನು ಮನಸ್ಸನ್ನು ಕಲ್ಲಾಗಿರುವ ಈ ಮನಸ್ಸಿದೆ ಅಲ್ಲ, ಏನೂ ಕೆಲಸ ಮಾಡದಿರುವ ಈ ಮುದ್ದೆ ಇದೆ ಅಲ್ಲ, ಇದನ್ನು ಕ್ಲಾಸ್ನಲ್ಲಿ ಲೈಫ್ ಕೊಡುವಂಥ ಸಿಲೆಬಸ್ ಬೇಕು ನಮಗೆ. ಆ ಸಿಲೆಬಸ್ಸನ್ನು ನೋಡಿದ್ರೆ ಟೀಚರ್ಸ್ಗಳು ಪಾದರಸದ ಥರ ಕ್ಲಾಸ್ನಲ್ಲಿ ಪರ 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 ಅಂತ ಇನ್ನು ಕೆಲಸ ಮಾಡುವಂಥ ಟೀಚರ್ಸ್ಗಳು ಬೇಕು. ಅವ್ರಿಗೆ ಕಣ್ಣು ಉಬ್ಬು ಎಲ್ಲವೂ ಕೂಡ ಐಬ್ರೋಸ್ಗಳೆಲ್ಲ ರೈಸ್ ಮಾಡುವಂಥ ಸಿಲೆಬಸ್ ಬೇಕು. ಚಲೋ, no, this is something to do with artificial intelligence. I can all the time go to computer, do this, and I don't need to teach. Interactive board ಅಂತ ಒಂದು ಬಂದ್ಬಿಟ್ಟಿದೆ. ಅದು ಬಂದ ಮೇಲೆ ನಮ್ಮ ಟೀಚರ್ಸ್ಗಳು ಬರೆಯೋದನ್ನು ಬಿಟ್ಬಿಟ್ಟಿದ್ದಾರೆ, ಹ್ಯಾಂಡ್ ರೈಟಿಂಗೇ ಬರೆಯೋದು ಬಿಟ್ಬಿಟ್ಟಿದ್ದಾರೆ ಇವಾಗ. ಮತ್ತು ಅವರು ಹ್ಯಾಂಡ್ ರೈಟಿಂಗ್ ಹೆಂಗಿದೆ ಅಂತಂದರೆ, ನಾವೆಲ್ಲ ಡಾಕ್ಟರ್ಸ್ಗಳಿಗೆ ಮುಂಚೆ ಬೈತಾ ಇದ್ವಿ, ಯಾರಾದರೂ ಡಾಕ್ಟರ್ಸ್ ಇದ್ದರೆ ದಯವಿಟ್ಟು ಕ್ಷಮಿಸಿ, ಅವ್ರದ್ದು ಹ್ಯಾಂಡ್ ರೈಟಿಂಗ್ ಚೆನ್ನಾಗಿಲ್ಲ ಅಂತ ಬೈತಾ ಇದ್ವಿ. ಅವರ ಪ್ರಿಸ್ಕ್ರಿಪ್ಷನ್ಸ್ ನೋಡಿ ಎಷ್ಟೋ ಸಾರಿ ನಾನು ನೋಡಿದ್ದೀನಿ, ವ್ಯಾಲ್ಯೂಯೇಷನ್ ಮಾಡುವಾಗ ನಮ್ಮ ಹ್ಯಾಂಡ್ ರೈಟಿಂಗ್ ಹಂಗೆ ಇದೆ, we are not able to read it.
What kind of syllabus that we need is to question them, is to make them more and more, the property of this country. ನಮ್ಮ ಸಂಸದರು ಹೇಳ್ತಾ ಇದ್ರು, ಈ ಸಂಸ್ಥೆ ದೇಶದ ನಾಯಕರುಗಳನ್ನು ಕೊಟ್ಟಿದ್ದಾರೆ ಅಂತ. ನಮಗೆ ಇಂಥ ನಾಯಕರುಗಳು ಬೇಕು. ಈ ಸಮಾಜದಲ್ಲಿ ಇರುವ ಎಲ್ಲ ಜನರನ್ನ ಒಟ್ಟಿಗೆ ತಗೊಂಡೋಗುವ ಇನ್ಕ್ಲೂಸಿವ್ನೆಸ್ ಅನ್ನು ಹೇಳಿಕೊಡುವ ಒಬ್ಬ ವಿದ್ಯಾರ್ಥಿ ಬೇಕು ನಮಗೆ. ಆ ವಿದ್ಯಾರ್ಥಿ ಸುಮ್ಮನೆ ಮಾಡ್ಲಿಕ್ಕೆ ಆಗೋದಿಲ್ಲ, ಹಾಗಾಗಿ ಸಿಲೆಬಸ್ ಬೇಕು. So every board of studies is not just a board of studies to sit back and then conduct a meeting and then propose some of those syllabus, submit it to bishop, submit it to principal. No. I request the principal to be a tough master here. As you dictated me saying 5 minutes, you dictate the terms. If the syllabus is not properly done, give it to 2 to 3 people sitting, here in the front row. Ask them to check it. There is absolutely no problem that you need to all the time accept what BOA says. If the BOA has given you a syllabus 2, 3, 4 times, because let me tell you, once you are autonomous, there are people watching you. There are media watching you. These friends, they are trying to look at you from a different perspective. And they will set right you if your syllabus is not right. ಯಾರ ಮನಸ್ಸನ್ನು ನೋವಿಸದಾಗೆ, ಯಾವ ರಿಮಾರ್ಕ್ಸ್ ಮಾಡದಾಗೆ, ಯಾವ ಜೆಂಡರ್ ಬಯಾಸಸ್ಸೂ ಇಲ್ಲದಾಗೆ, ತಾರತಮ್ಯ ಮಾಡದಾಗೆ, ಕಮ್ಯುನಿಟಿಯನ್ನು ಒಟ್ಟಿಗೆ ಇಟ್ಟುಕೊಳ್ಳುವ ಹಾಗೆ, ಯಾವ ಬಡವರು ಶ್ರೀಮಂತರು ಯಾರಿಗೂ ತೊಂದರೆ ಆಗದಾಗೆ ಮಾಡುವ ಒಂದು ಸಿಲೆಬಸ್ ಅನ್ನು ನೀವು ರಚನೆ ಮಾಡದಿದ್ರೆ ಬಹಳ ಸಮಸ್ಯೆ ಆಗುತ್ತೆ ನಮಗೆ. ಹಾಗಾಗಿ syllabus is some of those things which need to be seen as a priority. ಭಾಷೆ, let me tell you, language, what a wonderful tips our Reverend Bishop has given to us. ನಾವು ಎಲ್ಲವನ್ನೂ ಮಾಡ್ತಾ ಇದ್ದೀವಿ ಇವತ್ತು. ಏನು ಕಡಿಮೆ ಇದೆ ನಮ್ಗೆ ಹೇಳಿ? ಒಂದು ಕಾರ್ಯಕ್ರಮ ಮಾಡಿ ಅಂತಂದ್ರೆ ಇಷ್ಟು ಅದ್ಭುತವಾದ ವ್ಯವಸ್ಥೆ ನಮಗೆ ಮಾಡ್ಲಿಕ್ಕೆ ಆಗುತ್ತೆ. ಆದರೆ ಇತ್ತೀಚಿನ ದಿವಸಗಳಲ್ಲಿ ಒಬ್ಬ ಸಾಮಾನ್ಯ ಅಧ್ಯಾಪಕನಾಗಿ, ಈ ಥರ ನಮ್ಮ ಪ್ರಿನ್ಸಿಪಲ್ ಥರ ಫಿಸಿಕ್ಸ್ ಟೀಚರ್ ಅಲ್ಲ ನಾನು, ಒಬ್ಬ ಸಾಮಾನ್ಯ ಅಧ್ಯಾಪಕನಾಗಿ ನನಗೆ ನಮ್ಮ ಮಕ್ಕಳಲ್ಲಿರುವ ಭಾಷಾ ಶೈಲಿಯನ್ನು ನೋಡ್ತಾ ಬಂದಿದ್ದೀನಿ. ಈ ಭಾಷೆಯನ್ನು ನಾವು ಇನ್ನೊಂದು 10 ವರ್ಷ ಮುಂದುವರಿಸಿದ್ರೆ ನಾವು ಯಾರೂ ಪ್ರೀತಿ ಸಂಪಾದನೆ ಮಾಡೋಕ್ಕಾಗೋದೇ ಇಲ್ಲ, ನಾವು ಯಾರೂ ಗೌರವ ಸಂಪಾದನೆ ಮಾಡೋಕ್ಕಾಗೋದೇ ಇಲ್ಲ, ನಾವು ಯಾರೂ ಸೋಷಿಯಲ್ ನೆಟ್ವರ್ಕನ್ನು ಡೆವಲಪ್ ಮಾಡೋಕ್ಕಾಗೋದೇ ಇಲ್ಲ. You must be good in your skill. ನಾವು ಸ್ಕಿಲ್ ಇಟ್ಕೊಂಡು ಸಮಾಜವನ್ನು ಒಲಿಲಿಕ್ಕಾಗೋದಿಲ್ಲ. ಹರಿದೋಗಿರೋ ಬಟ್ಟೆಯನ್ನು ನೂಲು ಸೂಜಿ ಇಟ್ಕೊಂಡು ಹೇಗೆ ನಾವು ಹೊಲಿತೀವೋ ಆಗ ನೀವು ಸಮಾಜವನ್ನು ಒಲಿಲಿಕ್ಕೆ ಆಗೋದಿಲ್ಲ. ನೀವೇನಾದ್ರು ಹೊಲಿಬೇಕು ಅಂತಿದ್ರೆ ನೀವು ಹೃದಯಕ್ಕೆ ಸಂಬಂಧ ಕಲ್ಪಿಸ್ಕೊಡ್ಬೇಕು. ಅದೇನಾದ್ರು ಆಗಬೇಕು ಅಂತಂದ್ರೆ ಅದು ನಿಮ್ಮ ಭಾಷೆಯಿಂದ, ನೀವು ಮಾತನಾಡುವ ಶೈಲಿಯಿಂದ, ನೀವು ಉಪಯೋಗ ಮಾಡುವ ಪದಗಳಿಂದ ಆಗುತ್ತೆ. ಹಾಗಾಗಿ ಭಾಷಾಶಾಸ್ತ್ರವನ್ನು, ಭಾಷೆಯನ್ನು ಎಲ್ಲೇ ಯಾವುದೇ ಅಟಾನಮಿ ಆಗಲಿ, ಎಷ್ಟೇ ಭಾಷೆಗಳು ಬರಲಿ, ನಮ್ಮ ಊರಿನ ಭಾಷೆ, ನಮ್ಗೆ ಇಂಗ್ಲೀಷ್, ನಮಗೆ ಕನ್ನಡ, ನಮ್ಮ ತುಳು, ನಮ್ಮ ಮಲಯಾಳಂ, ಇವೆಲ್ಲವೂ ಕೂಡ ಇಲ್ಲಿ ಬೇಕಾಗುತ್ತೆ. ನಮ್ಮ ಬ್ಯಾರಿ ಭಾಷೆ ಇಲ್ಲಿ ಬೇಕಾಗುತ್ತೆ. ಇವುಗಳು ಈ ಸ್ಥಳೀಯ ವಿಷಯವನ್ನು ಬಹಳಷ್ಟು ಬಹಳಷ್ಟು ಗಂಭೀರವಾಗಿ ಪರಿಗಣಿಸ್ತದೆ.
ಅದೆಲ್ಲಕ್ಕಿಂತ ಮುಖ್ಯವಾಗಿ ಇಲ್ಲಿ ತನಕ ತಾವು ಏನು ಮಾಡ್ಕೊಂಡು ಬಂದಿದ್ದೀರಿ, ಸಾಮಾಜಿಕವಾಗಿ, ಆರ್ಥಿಕವಾಗಿ ಮತ್ತು ಸಾಂಸ್ಕೃತಿಕವಾಗಿ ಏನು ಕೊರತೆ ಇತ್ತೋ ಆ ಕೊರತೆಯನ್ನು ನೀಗಿಸುವ ಕೆಲಸವನ್ನು ಸೈಂಟ್ ಫಿಲೋಮಿನಾ ಮಾಡ್ಕೊಂಡು ಬಂದಿದೆ. ಸೈಂಟ್ ಫಿಲೋಮಿನಾದಲ್ಲಿ ಯಕ್ಷಗಾನ ಯಾಕೆ ಬೇಕಿತ್ತು? ಸುಮ್ಮನೆ ಆಲೋಚನೆ ಮಾಡಿ. You are trying to tell us something. ಇದರಲ್ಲೊಂದು ಮೆಸೇಜ್ ಇದೆ ನಮಗೆ. ಇಲ್ಲಿ ಮಕ್ಕಳೆಲ್ಲ ಬಹಳ ಭಯಭಕ್ತಿ ಇನ್ನೊಂದು ಹಾಡು ಹೇಳಿದ್ರು. ಜ್ಯೋತಿ ಒಂದು ಬಹಳ ಒಳ್ಳೆಯ ಪದವನ್ನು ಬಳಸಿದ್ರು. You are trying to tell us something. ಇದು ನಿಮ್ಮ ಇಡೀ ವಿಶ್ವವಿದ್ಯಾನಿಲಯದ ಫೌಂಡೇಶನಲ್ಲಿದೆ, ಇಡೀ ನಿಮ್ಮ ಅಟಾನಮಸ್ ಸ್ಟೇಟದ್ದು ಫೌಂಡೇಶನಲ್ಲಿದೆ. ಏನು ಇಲ್ಲಿ ತನಕ ನೀವು ಸಮಾಜ ಅಂತ ಹೇಳ್ಕೊಂಡು ಬಂದಿದ್ದೀರೋ ಅದನ್ನು ನೀವು ಮುಂದುವರಿಸ್ತೀವಿ ಅಂತ ಈಗಾಗಲೇ ತೀರ್ಮಾನ ತಗೊಂಡಿದ್ದೀರಿ. ನಮ್ಮ ದೇವರ ಸಮಾನರಾದಂಥ ಬಿಷಪ್ಗಳ ನಡುವೆ ನೀವು ಈಗಾಗಲೇ ಕಮಿಟ್ ಮಾಡಿಕೊಂಡಿದ್ದೀರಿ that we are here to take forward the legacy that we have laid, where we have united Puttur. ನಮ್ಮ ಇವರು ಸಂಸದರು ಹೇಳ್ತಾ ಇದ್ರು, ನಮಗೆ ಕೊಡಗಿನಲ್ಲಿ ತುಂಬ ಪ್ರಾಬ್ಲಮ್ ಇತ್ತು. ನನ್ನ ಕೊಡಗು ನಮ್ಮ ಸ್ನೇಹಿತರು ಇಲ್ಲಿದ್ದಾರೆ. I don't know whether you know this, Father, this is the truth that you need to accept. ನಾವು ಕೊಡಗಿನಲ್ಲಿ ಕಾಲೇಜನ್ನು ಪ್ರಾರಂಭ ಮಾಡಿದ್ರೆ, ಮಾಧವ ಭಟ್ ಸರ್, ನಮ್ಮ ಮಕ್ಕಳೇ ಬರ್ತಾ ಇರಲಿಲ್ಲ. Every next home ask the parents, ಎಲ್ಲಿ ನಿಮ್ಮ ಮಕ್ಕಳು? ನಾವಲ್ಲೇ ಬೇರೆ ಭಾಷೆಯಲ್ಲಿ ಮಾತಾಡ್ತೀವಿ, ಕೊಡವ ಭಾಷೆಯಲ್ಲಿ ಮಾತಾಡ್ತೀವಿ. ಮಾತಾಡಿದಾಗ ಎಲ್ಲಿ ಮಕ್ಕಳು ಎಲ್ಲಿ ಉಳ ಅಂತ ಕೇಳಿದ್ರೆ, they're all in Puttur, they're all in Saint Aloysius. ನಮ್ಮ ಮನೆಗಿಂತಲೂ ಮನೆ ಚೆನ್ನಾಗಿದೆ, ನಮ್ಮ ಮನೆಗಿಂತಲೂ ಚಂದ ಊಟ ಕೊಡ್ತಾರೆ, ನಮ್ಗಿಂತಲೂ ಚೆನ್ನಾಗಿ ನೋಡ್ಕೋತಾರೆ, ಒಳ್ಳೆ ಪಾಠ ಮಾಡ್ತಾರೆ. ಹಾಗಾಗಿ ಅವ್ರು ಮಾತ್ರ ಅಲ್ಲ, ಅವ್ರ ಕಸಿನ್ಸ್ಗಳು, ಅವರು ಇವರು ನೇಬರ್ಸ್ ಎಲ್ಲರೂ ಕೂಡ ಅಲ್ಲಿಂದ ಇಲ್ಲಿಗೆ ಬರೋರು. We are really worried. We are really worried as to what is happening to Kodagu. But for us, it has always been a second home here. Thank you so much for taking care. Nalin Kumar Kateel ಸಾಹೇಬರು ಹೇಳಿದಾಗ ಇಲ್ಲಿಂದ ಮಾತ್ರ ಅಲ್ಲ, ಎಲ್ಲ ಕಡೆಯಿಂದ ಮಕ್ಕಳು ಇಲ್ಲಿಗೆ ಬರ್ತಾ ಇದ್ದು ಅಂತಂದ್ರೆ ನಿಮ್ಮಲ್ಲೇನೋ ಒಂದು ಮ್ಯಾಜಿಕ್ ಇರಬೇಕಲ್ಲ, ನೀವೇನೋ ಹೃದಯ ಬೆಸೆಯುವ ಕೆಲಸ ಮಾಡ್ತಾ ಇದ್ದೀರಲ್ಲ, ನೀವೇನೋ ಒಂದು ಸಂಬಂಧ ಕಲ್ಪಿಸುವ ಕೆಲಸ ಮಾಡ್ತಾ ಇದ್ದೀರಲ್ಲ, ನಿಮ್ಮಲ್ಲಿ ಕಳಕಳಿಯ ಮನವಿ, ನೀವು ಖಂಡಿತ ಮಾಡ್ತೀರಿ. ಯಾಕಂದ್ರೆ ಇವ್ರು ಇಬ್ಬರನ್ನು ಕೂರಿಸ್ಕೊಂಡು ನೀವೇನು ಬೇರೆ ಮಾಡೋದಿಲ್ಲ ಅಂತ ನನಗೆ ಗೊತ್ತು. ಹಾಗಾಗಿ ಮತ್ತೆ ನನ್ನ ಕರ್ತವ್ಯವನ್ನು ನಿಭಾಯಿಸ್ತಾ ಇದ್ದೇನೆ. ಅಟಾನಮಸ್ ಸ್ಟೇಟಸ್ ಅಂತಂದ್ರೆ do not feel that you are absolutely away from the society. Do not also feel that you are out of the government control. ಯಾರನ್ನೂ ನಾವು ತಪ್ಪಿಸ್ಕೊಳ್ಬೋದು ಈ ದೇಶದಲ್ಲಿ, ಆದರೆ ಇವತ್ತಲ್ಲ ನಾಳೆ ನಾವು ಸರ್ಕಾರದ ಅಧೀನದಲ್ಲೇ ಇರಬೇಕಾಗುತ್ತೆ. ದ ಸರ್ಕಾರ is always a boss. ಹಾಗಾಗಿ ನೀವೆಷ್ಟೇ ಅಟಾನಮಸ್ ಆಗಿ, ನೀವು ಡೀಮ್ಡ್ ಟು ಬಿ ಯೂನಿವರ್ಸಿಟಿ ಆಗಿ, ಸರ್ಕಾರದ ನಿರ್ದೇಶನಗಳು ಕಾಲಕಾಲದಿಂದ ಬರುವುದು ಬಂದೇ ಬರುತ್ತೆ. ಈ ಹಿನ್ನೆಲೆಯಲ್ಲಿ ಸಮಾಜವನ್ನ, ಜನರನ್ನ, ನಮ್ಮ ನಾಳಿನ ಮುದ್ದು ಮಕ್ಕಳು, ನಮ್ಮ ದೇಶದ ದೊಡ್ಡ ಆಸ್ತಿ ಅವರು. Not the building, not the investments, but they are our asset. ಆ ಮಕ್ಕಳನ್ನ ಈ ದೇಶದ ವ್ಯವಸ್ಥೆಗೆ ಹೊಂದಿಕೊಳ್ಳುವ ಹಾಗೆ ನಾವು ತಯಾರು ಮಾಡುವ ಬಹಳ ದೊಡ್ಡ ಜವಾಬ್ದಾರಿಯನ್ನ ದೇವರು ನಿಮಗೆ ಕರುಣಿಸಿಕೊಟ್ಟಿದ್ದಾನೆ ಅಂತ ತಿಳ್ಕೊಂಡು, ಇಂಥ ದೊಡ್ಡ ಹಿರಿಯರ ಜೊತೆಗೆ ಕೂತ್ಕೊಳ್ಳುವ, ಮೇಷ್ಟ್ರುಗಳ ಜೊತೆ ಎದುರು ಕೂರಿಸ್ಕೊಂಡು ಮಾತನಾಡುವ ಭಾಗ್ಯ ಕೊಟ್ಟ ಪರಮಾತ್ಮನಿಗೆ ಮತ್ತು ನಿಮ್ಮ ಎಲ್ಲ ವಿದ್ಯಾರ್ಥಿಗಳು ನಾಳೆ ನಮಗೆ ದೊಡ್ಡ ಸಮಾಜಕ್ಕೆ ಆಸ್ತಿ ಆಗ್ತಾರೆ, ಖಂಡಿತ ತಾವು ಆಸ್ತಿಗಳು ಇವಾಗಲೂ ಕೂಡ ಆಸ್ತಿ ಆಗ್ತಾರೆ ಅಂತ ಹೇಳ್ತಾ, ತಮ್ಮೆಲ್ಲರಿಗೂ ನಾನು ದೇವರಲ್ಲಿ ಪ್ರಾರ್ಥನೆ.